ಒಂದಿಟ ಒಂದು ಸೆಕೆಂಡ್ ರೀ.
ತಂಗಿ, ನಿಮ್ಮ ಹೆಸರು?
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ ಸರ್.
ನಿಮ್ಮ ಊರು ರೀ?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು ರೀ?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ರೊಟ್ಟ ಇದು ಮಾಡಕತ್ತಾರ, ವಿಡಿಯೋ ಮಾಡಕತ್ತಾರ ಸರ.
ಫುಲ್ ಖುಷಿಯಾಗಿದೆ ಸರ್. ನಮಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿಯಾಗಿದೆ
ಹ್ಞೂ ರೀ.
ಮುಂದಿನ ನಿಮ್ಮ ಕನಸು?
ಸರ್. ಪಿ ಯು ಸೈನ್ಸ್ ಮಾಡಿಕೊಂಡು ಆ ನಂತರ ಐ ಎ ಎಸ್ ಆಫೀಸರ್ ಆಗಬೇಕು ಅಂತ.
ಆಯ್ತು ಆಯ್ತು ರೀ ಸರ್, ಕಳಿಸ್ತೀನಿ. ಹ್ಞೂ ರೀ.
ಆಯ್ತು, congratulation.
Thank you sir.
ಹಾಂ.
ಹೌದು ಸರ್, ಚಿಕ್ಕಂದಿಂದಾನೇ ಅದನ್ನೇ ಡಿಸೈಡ್ ಮಾಡಿದ್ದು ಸರ್.
ಹಲೋ ರೀ. ಹಲೋ ರೀ.
ಸರ್, ನನ್ನ ನಾಲೆಜನ್ನು ನಾನು ಯಾವುದಾದ್ರ ಯಾವುದಾದ್ರೂ ಫೀಲ್ಡಲ್ಲಿ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು, ಏನಾದರೂ ಚೇಂಜಸನ್ನು ಮಾಡ್ಬೋದು ಅಂತ ಅನಿಸಿದ್ದು ನನಗೆ ಸಿವಿಲ್ ಸರ್ವೆಂಟ್ ಪೋಸ್ಟಲ್ಲಿ, ಆ ಒಂದು ಫೀಲ್ಡಲ್ಲಿ.
ಒಂದು ಫೋನ್ ಬರಾಕತ್ತೈತೆ. ಹಲೋ ರೀ. ಹಾಂ, ಹೇಳ್ರಿ. ಏ, ನಿನ್ನ ಜೋಡಿದ ಅಲ್ಲೇ ಹಾಕಿಲ್ಲ.
ಸೊ ಅದಕ್ಕೆ ಅದನ್ನು ಚೂಸ್ ಮಾಡ್ಕೊಂಡೆ ಸರ್.
ಹೌದಾ? ನಿನ್ ಅಲ್ಲಿ ಹೊಲ ಹೋಗಿ ಸಂಗಾಪುರ ಕೂತೀವಲ್ಲ.
Thank you sir.
ಹಾಂ, ಚಲೋ ಮಾಡ್ಯಾಳ. ಹಂಗ ಫೋನ್ ಹಚ್ಚಿದ್ರ ಮನ್ಯಾರ, ಹಂಗ ಮನೆಗೆ ಬರ್ಬೋದ, ಅದನ್ನ ನೆಡ್ಸ್ಯಾರ ನೋಡುವ. ಚಲೋ ಆಗೈತಿ. ಹೌದನ? ಇದು ಮನೆಗೆ ಹಂಗ ಬಂದಿವು ಇತ್ತಾಗ ನಾನು. ಚಲೋ ಮಾಡ್ಯಾಳ. ನೀನು ಅಟ್ರಿಗೆ ತೆಗೆದು ಹಚ್ಬೇಕು ಅನ್ನೋದು ಬರಾಕತ್ತ ನೋಡು ಅಟ್ ಫೋನ. ಇಲ್ಲ, ನಿಮ್ಮ ಬಸ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.